Hi hello, welcome back to my channel ಅಮ್ಮನ ಕೈ ರುಚಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನೋಡಿ ಹೂಕೋಸು ಬಿಸಿ ನೀರಿಗೆ ಹಾಕಿಟ್ಟಿದ್ದೀನಿ, ಬಿಸಿ ಬಿಸಿ ನೀರಿಗೆ. ಇದನ್ನು ಈಗ ಎರಡು ಥರದ್ರಲ್ಲಿ ಫ್ರೈ ಮಾಡ್ತೀನಿ ನಾನು. ಫಸ್ಟು ಒಂದು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೋತೀನಿ. ಅದಕ್ಕೆ ಮಸಾಲೆ ಕಲಸೋದಕ್ಕೆ ಫಸ್ಟು ಮಸಾಲೆ ಹಾಕ್ಕೊಳ್ಳೋಣ. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ಒಂದು ಸ್ಪೂನು, ಸ್ಪೈಸಿ ಚಿಲ್ಲಿ ಪೌಡ್ರು ಅದು, ಮತ್ತು ಕಾರ್ನ್ಫ್ಲೋರ್ ಹಾಕ್ತೀನಿ ಒಂದು 3 ಸ್ಪೂನಷ್ಟು, ಸಾಕಿಷ್ಟು. ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸಾಕದು. ಮೈದಾ ಹಾಕ್ತಾಯಿದ್ದೀನಿ, ಅದು 1.75 ಸ್ಪೂನಷ್ಟು ಹಾಕ್ತೀನಿ ಅದು. ಸಾಲ್ಟ್ ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಇವಾಗ, ಸಾಕಿಷ್ಟು. ಮೊಸರು ಹಾಕ್ತಾಯಿದ್ದೀನಿ. ಕಲ್ಸ್ಕೊಂಬಿಡೋಣ ಈಗ ಇದನ್ನು. ತೊಳೆದಿಟ್ಕೊಂಡಿರೋ ಇದನ್ನು ಎಲ್ಲನೂ ಹೂಕೋಸೆಲ್ಲ ಹಾಕ್ಬಿಡೋಣ ಇದಕ್ಕೆ. ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಬೇಕು. ಅದನ್ನು ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡೋಣ. ಅದನ್ನು ಕಲಸಿಟ್ಟಿದ್ದೀವಲ್ಲ ಅದನ್ನು ಎಲ್ಲ ಮಿಕ್ಸಿಂಗ್ ಆಗಿದೆ ನೋಡಿ. ಈಗ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ಕೊಳ್ಳುವಾಗ ಆಯಿಲ್ ಮೊದಲೇ ಕಾಯಕ್ಕಿಟ್ಟಿದೆ. ಆಯಿಲು ಕಾದಿದೆಯಾ ಒಂಚೂರು ಚೆಕ್ ಮಾಡೋಣ. ಚೆಕ್ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡೋಕೆ ಹಾಕೋಣ ಇದನ್ನು. ಕಾದಿದೆ ಈಗ ಆಯಿಲು. ಈಗ ಒಂದೊಂದಾಗಿ ಒಂದೊಂದಾಗಿ ಪೀಸ್ ಹಾಕೋಣ ಅದಕ್ಕೆ. ಎಲ್ಲ ಫ್ರೈ ಆಗಿದೆ ನೋಡಿ, ತೆಗೆದು ಬಿಡೋಣ ಈಗ. ಇದೇ ಥರ ಎಲ್ಲನೂ ಫ್ರೈ ಮಾಡಿ ತಗೊಂಬಿಡ್ತೀನಿ ನಾನು. ಎಲ್ಲ ಫ್ರೈ ಮಾಡ್ಕೊಂಡಾಗಿದೆ ನೋಡಿ. ಈಗ ಇನ್ನೊಂದು ಮಾಡ್ತೀನಿ ಇದರಲ್ಲಿ. ಅದನ್ನು ಏನು ಅಂತ ಮಾಡ್ತಾ ತೋರಿಸ್ತಾ ಹೋಗ್ತೀನಿ ನಿಮಗೆ. ಒಂದು ಕಡಾಯಿಗೆ ಆಯಿಲ್ ಹಾಕಿ ಇಟ್ಟಿದ್ದೀನಿ, ಅದು ಬಿಸಿ ಆಗಲಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದೊಂದಾಗಿ ಒಂದೊಂದಾಗಿ ಏನು ಹಾಕ್ತೀನಿ ಅಂತ ಹಾಕುವಾಗ ತೋರಿಸ್ತಾ ಹೋಗ್ತೀನಿ ನಾನು. ಆಯಿಲ್ ಕಾದಿದೆಯಾ ನೋಡೋಣ. ಆಯಿಲ್ ಕಾದಿದೆ. ಇವಾಗ ನೋಡಿ, ಇದಿಷ್ಟು ಪದಾರ್ಥನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು. ಈಗ ಆನಿಯನ್ ಹಾಕೋಣ ಫ್ರೈ ಮಾಡೋಕ್ಕೆ.
ಆನಿಯನ್ ಜೊತೆಲಿ ಒಂದು 4 ಹಸಿಮೆಣಸಿನ್ಕಾಯಿ ಉದ್ದದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಆನಿಯನ್ ಫ್ರೈ ಆಗಿದೆ, ಈಗ ಟೊಮೊಟೊನ ಹಾಕ್ತೀನಿ. ಇದು ಡ್ರೈ ಮಾಡೋದು ಇದು, ಅದಕ್ಕೆ ನೀರು ಹಾಕಲ್ಲ ನಾನು ಇದಕ್ಕೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ ಟೊಮೊಟೊನ. ಟೊಮೊಟೊ ಫ್ರೈ ಆಗಿದೆ ನೋಡಿ, ಅಷ್ಟು ಫ್ರೈ ಆಗಿದ್ದರೆ ಸಾಕು. ನೋಡಿ, ಇದು ಮನೆಯಲ್ಲೇ ಮಾಡಿರೋ ಅಂಥ ಹೋಮ್ ಮೇಡು ಪಿರಿ ಪಿರಿ ಪೌಡ್ರು. ಇದಕ್ಕೆ ನಾನು ಇದಕ್ಕೆ ಸಾಲ್ಟ್ ಹಾಕಲ್ಲ, ಯಾಕಂದರೆ ಅದು ಕಾಲಿಫ್ಲವರ್ ಫ್ರೈ ಮಾಡುವಾಗ ಹಾಕಿರ್ತೀನಲ್ವ, ಮತ್ತು ಇದಕ್ಕೂ ಸಾಲ್ಟ್ ಹಾಕಿರ್ತೀನಲ್ಲ, ಅದಕ್ಕೇ ಸಾಲ್ಟ್ ಬೇಡ ಇದಕ್ಕೆ. ಪಿರಿ ಪಿರಿ ಪೌಡ್ರ್ ಹಾಕೋಣ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ ಒಂದ್ಸರಿ. ಪಿರಿ ಪಿರಿ ಪೌಡ್ರ್ ಹಾಕುವಾಗ ಉರಿ ಕಮ್ಮಿ ಮಾಡ್ಕೊಳ್ಳಿ. ಅದನ್ನು ಎಲ್ಲ ಮಿಕ್ಸ್ ಆಗಿದೆ. ಈಗ ನೋಡಿ, ಇದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ಕಾಲಿಫ್ಲವರ್ ಹಾಕಿ ಮಿಕ್ಸ್ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ಇದನ್ನೆಲ್ಲನೂ. ಎಲ್ಲ ಮಿಕ್ಸ್ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಇದು ಗೋಬಿ ಅಂತ ಅನ್ಕೋಬೇಡಿ, ಇದು ಕಾಲಿಫ್ಲವರ್ದು ಡ್ರೈ ಫ್ರೈ. ಇದು ಗೋಬಿ ಅಲ್ಲ ಇದು, ಮತ್ತೆ ಹೇಳ್ತಾ ಇದ್ದೀನಿ, ಕಾಲಿಫ್ಲವರ್ ಡ್ರೈ ಫ್ರೈ ಇದು. ಯಾವುದೇ ಸಾಸು ಗೀಸಾಗಲಿ ಏನು ಬಳಸಿಲ್ಲ ಇದಕ್ಕೆ. ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಮಾಡಿ. ಗೋಬಿ ತಿಂದು ತಿಂದು ಬೇಜಾರಾಗಿರೋರು ಈ ಥರ ಒಂದು ಸರಿ ಮಾಡ್ಕೊಂಡು ನೋಡಿ. Gobi dry fry ready.